ಹಲೋ ಸ್ನೇಹಿತರೆ, welcome back to G S kitchen vlogs and creations. Basic crochet ಹಾಕುವಂಥ ಎರಡನೇ ಲೆಸನ್ನಲ್ಲಿ ನಾನು ನೋಡಿ ಈ ರೀತಿ ಸಿಂಗಲ್ ಕ್ರೋಶಗಳನ್ನ ಮಾಡಿಕೊಂಡು ಚೈನ್ ಹಾಕೋದು ಯಾವ ರೀತಿ ಅಂತನ ಹೇಳ್ಕೊಟ್ಟಿದ್ದೆ. ಇವತ್ತು ಮೂರನೇ ದಿನದ ಒಂದು ಕ್ಲಾಸಲ್ಲಿ ನಾನು ಕಂಬಗಳನ್ನ ಯಾವ ರೀತಿ ಮಾಡೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿರುತ್ತೆ ಸ್ನೇಹಿತರೆ, ನಿಧಾನವಾಗಿ ನೋಡಿ ಕಲ್ತ್ಕೊಳ್ಳಿ. ವಿಡಿಯೋನ ಜಾಸ್ತಿ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಸ್ವಲ್ಪ ನಾವು ಕಲಿಯೋ ಸ್ಟೇಜಲ್ಲಿದ್ದಾಗ ಸ್ವಲ್ಪ ಮಿಸ್ ಆದ್ರೂ ನಮಗೆ ಅದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ ನಿಧಾನವಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ. ಮೊದಲನೇದಾಗಿ ಇಲ್ಲಿ ನೋಡಿ ನಾನು ಆರು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಹಾಗೆಯೇ ಕಂಬಗಳನ್ನ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡೋದಕ್ಕೆ ನಾನಿಲ್ಲಿ ಹತ್ತನೇ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ. ಲೆಸನ್ ನಂಬರ್ ಟೂನಲ್ಲಿ ಏನು ಹೇಳ್ಕೊಟ್ಟಿದ್ದೆ ಅಲ್ವಾ, ಅದರಿಂದ ಇಲ್ಲಿಂದನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆಯೇ ನಾವು ಯಾವುದೇ ಒಂದು ಕ್ರೋಶ ಡಿಸೈನ್ನ ಸ್ಟಾರ್ಟ್ ಮಾಡಬೇಕಾದ್ರೂ ಬಟ್ಟೆನ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲಭಾಗದಿಂದ ನಾವು ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇದು ಯಾವಾಗಲೂ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಯಾವುದೋ ಅಪರೂಪಕ್ಕೆ ಒಂದೊಂದು ಡಿಸೈನ್ನ ಮಾತ್ರ ನಾವು ಲೆಫ್ಟಿಂದ ಹಾಕ್ಕೊಂಬರ್ಬೇಕಾಗುತ್ತೆ. ಆಲ್ಮೋಸ್ಟ್ ಪ್ರತಿಯೊಂದು ಡಿಸೈನ್ಸ್ಗಳನ್ನು ನಾವು ಬಲಗಡೆ ಈ ಥರ ಬಲಗಡೆಯಿಂದನೇ ನಾವು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಶುರು ಮಾಡೋಣ ಹಾಕೋದಕ್ಕೆ. ಇಲ್ಲಿ ನಾನು ಆರು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಹಾಗೆಯೇ ಲಾಸ್ಟಲ್ಲಿ ಥ್ರೆಡ್ಗಳೆಲ್ಲ ಚೆಲ್ಲಾಪಿಲ್ಲಿ ಆಗಬಾರ್ದು ಅಂತ ಹೇಳಿ ಒಂದು ನಾಟ್ ಕೂಡ ಹಾಕ್ಕೊಂಡಿದ್ದೀನಿ. ಫಸ್ಟು ನಮ್ಮ ಬೆರಳಿಗೆ ಈ ರೀತಿ ಥ್ರೆಡ್ನ ಸುತ್ಕೋಬೇಕು. ಸುತ್ತಕೊಂಡು ನೋಡಿ ಈ ರೀತಿ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ನಾವು ಥ್ರೆಡ್ನ ಎಕ್ಸ್ಟ್ರಾ ಥ್ರೆಡ್ನ ಈ ರೀತಿ ಕೈಯಲ್ಲಿ ಹಿಡ್ಕೊಂಡಿರ್ಬೇಕಾಗತ್ತೆ. ಇಲ್ಲಿಂದನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಸ್ವಲ್ಪ ಸೈಡಿಂದ ಈ ಥರ ನೀಡಲ್ ಹಾಕ್ಬಿಟ್ಟು ನೀಡಲ್ ಮೇಲಿಂದ ಥ್ರೆಡ್ನ ತಗೊಂಡು ಈ ಹೋಲ್ ಒಳಗಡೆಯಿಂದ ಥ್ರೆಡ್ನ ಈ ರೀತಿ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಬಂದು ಸ್ಟಾರ್ಟಿಂಗಲ್ಲಿ ನಾವು ಇದನ್ನು ಒಂದು ಎರಡು ನಾಟ್ಗಳನ್ನ ಮಾಡ್ಕೋಬೇಕಾಗತ್ತೆ. ಒಂದು, ಎರಡು, ಎರಡು ಅಥವಾ ಒಂದು ಮೂರು ನಾಟ್ಗಳನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಪಕ್ಕದಲ್ಲಿನೇ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಅಥವಾ ಲಾಕ್ ಕೂಡ ಅಂತಲೂ ಕರಿಬೋದು ನಾವು.
ನಾನು ಮೊನ್ನೆ ಕ್ಲಾಸಲ್ಲೇ ಹೇಳ್ಕೊಟ್ಟಿದ್ದೀನಿ ಸ್ನೇಹಿತರೆ, ಸಿಂಗಲ್ ಕ್ರೋಶನ ಯಾವ ರೀತಿ ಮಾಡೋದು ಅಂತನ. ನೋಡಿ, ಈ ರೀತಿ ನೀಡಲ್ ಮೇಲೆ ಲೂಪ್ ಇರುತ್ತೆ ಅಲ್ವಾ, ಅದನ್ನು ಹೀಗೇ ಹಿಡ್ಕೊಂಡು ಇದ್ರ ಪಕ್ಕದಲ್ಲಿ ನೀಡಲ್ನ ಚುಚ್ಚಬೇಕು. ನೋಡಿ, ಈ ರೀತಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಮೇಲೆ ತೊಗೊಂಬಂದು ಎರಡು ಲೂಪಿಂದನೂ ಥ್ರೆಡ್ನ ಆಚೆ ತೊಗೋಬೇಕು. ಈ ರೀತಿ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಎರಡು ಲೂಪಿಂದನೂ ಥ್ರೆಡ್ನ ಆಚೆ ತಗೋಬೇಕು. ಸಿಂಗಲ್ ಕ್ರೋಶ ಆಯಿತು. ಈಗ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೋತೀನಿ ಸ್ನೇಹಿತರೆ. ಈಗ ಕಂಬಗಳು ಯಾವ ರೀತಿ ಹಾಕೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋತಾ ಇದ್ದೀನಿ. ಕಂಬಗಳನ್ನ ಹಾಕೋಬೇಕು ಅಂದರೆ ನಾವು ನೀಡಲ್ ಮೇಲೆ ನೋಡಿ ಈ ರೀತಿ ಥ್ರೆಡ್ ತಗೋಬೇಕಾಗತ್ತೆ. ಥ್ರೆಡ್ನ ತಗೊಂಡು ಇಲ್ಲೇನು ಸಿಂಗಲ್ ಕ್ರೋಶ ಮಾಡ್ಕೊಂಡಿರ್ತೀನಲ್ಲ ಅದ್ರ ಪಕ್ಕದಲ್ಲೇ ನೀಡಲ್ನ ಹಾಕಿಬಿಟ್ಟು ಇಲ್ಲಿಂದ ಮತ್ತೆ ಥ್ರೆಡ್ನ ಮೇಲೆ ತೊಗೊಂಡು ಬರಬೇಕು. ಮೇಲೆ ತೊಗೊಂಡು ಬಂದಾಗ ಇಲ್ಲಿ ನೀಡಲ್ ಮೇಲೆ ಮೂರು ಲೂಪ್ ಕಾಣಿಸ್ತಾ ಇದೆ. ಇಲ್ಲಿ ಇಲ್ಲೇ ಎರಡಿದೆ, ಇಲ್ಲೊಂದು ಮೂರು ಲೂಪ್ ಕಾಣಿಸ್ತಾ ಇದೆ ಅಲ್ವಾ. ಮೂರು ಲೂಪಿಂದನೂ ನೋಡಿ ಈ ರೀತಿ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಮೂರು ಲೂಪಿಂದನೂ ಈ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ನೋಡಿ, ನಿಧಾನವಾಗಿ ನೋಡಿಕೊಂಡು ಈ ರೀತಿ ಆಚೆ ತೊಗೊಂಬರ್ಬೇಕು. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಕರೀತಾರೆ ಸ್ನೇಹಿತರೆ. ಈ ವ ಈ ರೀತಿ ನಾವು ಮಾಡ್ಕೊಳ್ಳೋದಕ್ಕೆ ಹಾಫ್ ಡಬಲ್ ಕ್ರೋಶ ಕಂಬ ಅಂತ ಕರೀತಾರೆ. ಇದು ಸಿಂಗಲ್ ಕ್ರೋಶ, ಇದು ಹಾಫ್ ಡಬಲ್ ಕ್ರೋಶ ಅಂತಾರೆ. ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಮೂರು ಲೂಪಿಂದನೂ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಈಗ ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೋಬೇಕು. ಇದ್ರ ಪಕ್ಕದಲ್ಲೇ ಬಟ್ಟೆಗೆ ನೀಡಲ್ನ ಚುಚ್ಚಿ ಈ ಥ್ರೆಡ್ನ ಇಲ್ಲಿಂದ ಈ ಹೋಲಿಂದ ಮೇಲೆ ತೊಗೊಂಬರ್ಬೇಕು. ಮೇಲೆ ತಂದಾಗ ಇಲ್ಲಿ ನೀಡಲ್ ಮೇಲೆ ಮೂರು ಲೂಪ್ ಕಾಣಿಸ್ತಾ ಇದೆ ಅಲ್ವಾ. ಈಗೇನು ಮಾಡಬೇಕು ಅಂದರೆ ಇಲ್ಲಿ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋಬೇಕು. ಈ ಮೂರು ಲೂಪಿಂದನೂ ಈ ಥ್ರೆಡ್ನ ಈ ರೀತಿ ಆಚೆ ಎಳ್ಕೊಂಡು ಬರಬೇಕು. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಕರೀತಾರೆ. ಈಗ ನೋಡಿ, ಹಾಫ್ ಡಬಲ್ ಕ್ರೋಶ ಆದಮೇಲೆ ನೆಕ್ಸ್ಟ್ ನಮಗೆ ಬರೋ ಸ್ಟೆಪ್ಪು ಅಂದರೆ ಡಬಲ್ ಕ್ರೋಶ ಕಂಬ. ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾದ್ರೆ ನೋಡಿ, ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೋಬೇಕು. ಮತ್ತು ಇಲ್ಲೇನು ಹಾಫ್ ಡಬಲ್ ಕ್ರೋಶ ಮಾಡ್ಕೊಂಡಿದ್ದೀನಲ್ಲ ಅದ್ರ ಪಕ್ಕನೇ ನೋಡಿ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತರಬೇಕು. ಮೇಲೆ ತಂದು ಈಗ ಮೂರು ಲೂಪ್ ಕಾಣಿಸ್ತಾ ಇದೆ ಅಲ್ವಾ.
ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಇವಾಗ ನಾವು ಬರೀ ಎರಡು ಲೂಪಲ್ಲಿ ಮಾತ್ರ ಈ ಥ್ರೆಡ್ನ ಆಚೆ ತಗೋಬೇಕು. ನೋಡಿ, ಈ ರೀತಿ ಎರಡು ಲೂಪಲ್ಲಿ ಅಷ್ಟೇ ನಾವು ಥ್ರೆಡ್ನ ಆಚೆ ತಗೋಬೇಕು. ಎರಡು ಲೂಪಲ್ಲಿ ತಗೊಂಡೆ ಅಲ್ವಾ, ಇವಾಗ ಈ ರು ಈ ಲೂಪ್ ಹಂಗೆ ಇದೆ ಇನ್ನು, ಆಮೇಲೆ ಇದೊಂದು ಲೂಪ್ ಇದೆ. ಈಗ ಮತ್ತೆ ನೀಡಲ್ ಮೇಲೆ ಈ ರೀತಿ ಥ್ರೆಡ್ ತಗೋಬೇಕು. ಈಗ ಈ ಎರಡು ಲೂಪಿಂದನೂ ಥ್ರೆಡ್ನ ಆಚೆ ತರಬೇಕು. ಇದು ಬಂದು ಒಂದು ಡಬಲ್ ಕ್ರೋಶ ಕಂಬ ಅಂತ ಕರಿತೀವಿ. ಈಗ ಇದೇ ಥರ ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ತೀನಿ ನೋಡಿ. ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತಗೋಬೇಕು. ಈ ಡಬಲ್ ಕ್ರೋಶ ಕಂಬದ ಪಕ್ಕನೇ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತರಬೇಕು. ಮೇಲೆ ತಂದು ಈಗ ನೀಡಲ್ ಮೇಲೆ ಮೂರು ಲೂಪ್ ಇದೆ. ಫಸ್ಟು ಎರಡು ಲೂಪಿಂದ ಒಂದು ಸರಿ ಥ್ರೆಡ್ನ ಆಚೆ ತರಬೇಕು. ಮತ್ತು ಇನ್ನೆರಡು ಲೂಪಿಂದ ಇನ್ನೊಂದು ಸರಿ ಥ್ರೆಡ್ನ ಆಚೆ ತರಬೇಕು. ಇದು ಡಬಲ್ ಕ್ರೋಶ ಕಂಬ ಅಂತ ಕರಿತೀವಿ. ಈಗ ತ್ರಿಬಲ್ ಕ್ರೋಶ ಕಂಬನ ತೋರಿಸ್ತೀನಿ ನೋಡಿ. ಈಗ ಇದು ಲೂಪ್ ಹಂಗೇನೆ ಇರುತ್ತೆ ಸ್ನೇಹಿತರೆ, ಈ ಲೂಪ್ ಹಂಗೆ ಇರಲಿ, ಇದು ಲೆಕ್ಕಕ್ಕಿಲ್ಲ, ಇದು ಹಾಗೇ ಇರುತ್ತೆ. ಇದನ್ನು ಇಟ್ಕೊಂಡೇನೆ ನಾನು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೊಂಡೆ, ಇನ್ನೊಂದು ಸರಿ ಥ್ರೆಡ್ನ ತಗೋತೀನಿ. ಈಗ ಒಟ್ಟು ನಾನು ನೀಡಲ್ ಮೇಲೆ ಎರಡು ಸರಿ ಥ್ರೆಡ್ನ ತಗೊಂಡೆ. ಥ್ರೆಡ್ನ ತಗೊಂಡು ಇಲ್ಲಿ ಡಬಲ್ ಕ್ರೋಶ ಕಂಬದ ಪಕ್ಕ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತೊಗೊಂಬರ್ತೀನಿ. ಮೇಲೆ ತೊಗೊಂಬಂದಾಗ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ನೀಡಲ್ ಮೇಲೆ ನಾಲ್ಕು ಲೂಪ್ ಕಾಣಿಸ್ತಾ ಇದೆ. ಒಂದು, ಎರಡು, ಅದ್ರ ಪಕ್ಕ ಇರೋದೊಂದು, ಅದ್ರ ಪಕ್ಕ ಇರೋದೊಂದು, ಮೂರು, ನಾಲ್ಕು ಲೂಪ್ ಇದೆ. ಈಗ ಏನು ಮಾಡಬೇಕು ಅಂತಂದರೆ ಫಸ್ಟ್ ಈ ಎರಡು ಲೂಪಿಂದ ಈ ರೀತಿ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಫಸ್ಟ್ ಎರಡು ಲೂಪಿಂದ ಥ್ರೆಡ್ನ ಆಚೆ ತಗೋಬೇಕು. ನೋಡಿ, ಈ ರೀತಿ ಎರಡು ಲೂಪಿಂದ ಥ್ರೆಡ್ನ ಆಚೆ ತೊಗೊಂಡಿದ್ದೀನಿ. ಈಗ ಇನ್ನೂ ಮೂರು ಲೂಪ್ ಇದೆ ಥ್ರೆಡ್ ಮೇಲೆ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಈ ಎರಡು ಲೂಪಿಂದ ಥ್ರೆಡ್ನ ಆಚೆ ತರ್ತೀನಿ. ಇಲ್ಲಿದೆ ಅಲ್ಲ, ಇದಿಲ್ಲ ಸ್ನೇಹಿತರೆ, ಇದು ಹಾಗೆ ಇರಲಿ. ಈ ಎರಡು ಲೂಪಿಂದ ಥ್ರೆಡ್ನ ಆಚೆ ತರ್ತೀನಿ. ಎರಡು ಲೂಪಿಂದ ಒಂದು ಸರಿ ಥ್ರೆಡ್ನ ಆಚೆ ತಗೋತೀನಿ. ಈಗ ಲಾಸ್ಟಲ್ಲಿ ಇನ್ನೂ ಎರಡು ಲೂಪ್ ಹಾಗೆ ಉಳ್ಕೊಂಡಿದೆ. ಆ ಎರಡು ಲೂಪಿಂದನೂ ಈಗ ಥ್ರೆಡ್ನ ಆಚೆ ತರಬೇಕು. ಇದು ತ್ರಿಬಲ್ ಕ್ರೋಶ ಕಂಬ ಅಂತ ಕರಿತೀವಿ ಇದನ್ನು.
ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೋತೀನಿ. ಎಷ್ಟು ಸಾರಿ? ಎರಡು ಸಾರಿ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಥ್ರೆಡ್ನ ತಗೊಂಡು ಇಲ್ಲೇನು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೊಂಡಿರ್ತೀನಲ್ಲ, ಅದ್ರ ಪಕ್ಕನೇ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರ್ತೀನಿ. ಮೇಲೆ ತೊಗೊಂಬಂದು ಈಗ ನೀಡಲ್ ಮೇಲೆ ನಾಲ್ಕು ಲೂಪ್ ಇರುತ್ತೆ. ಫಸ್ಟ್ ಎರಡು ಲೂಪಿಂದ ಥ್ರೆಡ್ನ ಒಂದು ಸರಿ ಆಚೆ ತೊಗೊಂಬರ್ತೀನಿ, ಮತ್ತು ಇನ್ನೆರಡು ಲೂಪಿಂದ ಥ್ರೆಡ್ನ ಆಚೆ ತೊಗೊಂಬರ್ತೀನಿ. ಹಾಗೆ ಲಾಸ್ಟ್ಗೆ ಇನ್ನೆರಡು ಲೂಪಿಂದ ಥ್ರೆಡ್ನ ಈ ರೀತಿ ಆಚೆ ತರ್ತೀನಿ. ಈ ರೀತಿ ನಾವು ಮೂರು ಸರಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಇದನ್ನು ನಾವು ತ್ರಿಬಲ್ ಕ್ರೋಶ ಕಂಬ ಅಂತ ಕರಿತೀವಿ. ಇದರಲ್ಲಿ ಎರಡು ಸರಿ ಮಾಡ್ಕೊಳ್ಳೋದಕ್ಕೆ ಇದನ್ನು ಎರಡು ಸರಿ ಥ್ರೆಡ್ನ ಆಚೆ ತರೋದಕ್ಕೆ ಇದನ್ನು ಡಬಲ್ ಕ್ರೋಶ ಕಂಬ ಅಂತ ಕರಿತೀವಿ. ಇಲ್ಲಿ ಒಂದು ಸರಿ ನಾವು ಥ್ರೆಡ್ನ ಆಚೆ ತರೋದ್ರಿಂದ ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಕರಿತೀವಿ. ಇದೇ ಥರ ಸ್ನೇಹಿತರೆ ಕಂಬಗಳನ್ನ ಮಾಡೋದು. ನಾವು ಡಿಸೈನ್ ಹಾಕ್ಕೋಬೇಕಾದ್ರೆ ನಮಗಲ್ಲಿ ಆ ಡಿಸೈನಲ್ಲಿ ಡಬಲ್ ಕ್ರೋಶ ಕಂಬ ಬೇಕು ಅಂತಂದರೆ ಈ ರೀತಿ ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಇಲ್ಲ ತ್ರಿಬಲ್ ಕ್ರೋಶ ಕಂಬಗಳು ಬೇಕು ಅಂದರೆ ಈ ರೀತಿ ನಾವು ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ನೋಡಿ, ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋತೀನಿ. ಥ್ರೆಡ್ನ ತಗೊಂಡು ಈ ತ್ರಿಬಲ್ ಕ್ರೋಶ ಕಂಬದ ಪಕ್ಕ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು, ಈಗ ಮೂರು ಲೂಪ್ ಕಾಣಿಸ್ತಿದೆ ಅಲ್ವಾ, ನೀಡಲ್ ಮೇಲೆ ಈ ರೀತಿ ಒಂದು ಸರಿ ಥ್ರೆಡ್ ತೊಗೊಂಡು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ನೋಡಿ, ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೋತೀನಿ. ಈ ಡಬಲ್ ಕ್ರೋಶ ಕಂಬದ ಪಕ್ಕ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಮತ್ತು ಎರಡು ಲೂಪಲ್ಲಿ ಒಂದು ಸರಿ ಥ್ರೆಡ್ನ ಆಚೆ ತರ್ತೀನಿ, ಮತ್ತು ಇನ್ನೆರಡು ಲೂಪಿಂದ ಥ್ರೆಡ್ನ ಆಚೆ ತರ್ತೀನಿ. ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಡಬಲ್ ಕ್ರೋಶದ ಕಂಬ ಪಕ್ಕ ಹೋಗಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತಂದು ಮೂರು ಲೂಪ್ ಇರುತ್ತೆ ಅಲ್ವಾ, ಮೂರು ಲೂಪಿಂದನೂ ಥ್ರೆಡ್ನ ಒಂದೇ ಸರಿ ನಾನು ಆಚೆ ತೊಗೊಂಬರ್ತೀನಿ. ಏನಾಯಿತು, ಒಂದು ಹಾಫ್ ಡಬಲ್ ಕ್ರೋಶ ಆಯಿತು. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೋತೀನಿ. ಹಾಫ್ ಡಬಲ್ ಕ್ರೋಶ ಪಕ್ಕನೇ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತಂದು ಇಲ್ಲಿ ಇನ್ನೂ ಒಂದು ಹಾಫ್ ಡಬಲ್ ಕ್ರೋಶನ ಮಾಡ್ಕೋತೀನಿ. ಮೂರು ಲೂಪಿಂದನೂ ಥ್ರೆಡ್ನ ಈ ರೀತಿ ಆಚೆ ತರ್ತೀನಿ. ಆಗ ನೋಡಿ ಈ ರೀತಿ ಆಗುತ್ತೆ. ಅಂದರೆ ನಾವಿಲ್ಲಿ ನಾನಿಲ್ಲಿ ಸಿಂಗಲ್ ಕ್ರೋಶಯಿಂದನೂ ಸ್ಟಾರ್ಟ್ ಮಾಡಿ half double crochet, double crochet ಕಂಬ, ತ್ರಿಬಲ್ ಕ್ರೋಶ ಕಂಬ, ಅದಾದಮೇಲೆ ಮತ್ತೆ ಡಬಲ್ ಕ್ರೋಶ ಕಂಬ, ಮತ್ತು ಇಲ್ಲಿ ಹಾಫ್ ಡಬಲ್ ಕ್ರೋಶ.
ಇಷ್ಟು ಕಲ್ತ್ಬಿಟ್ರೆ ಸ್ನೇಹಿತರೆ, ನೀವು ಯಾವುದೇ ಒಂದು ಡಿಸೈನ್ನ ಕೊಟ್ಟರು ಆರಾಮವಾಗಿ ಹಾಕೋಬೋದು. ತುಂಬಾ ಸಿಂಪಲ್ಲಾಗಿದೆ ಸ್ನೇಹಿತರೆ, ನೋಡಿ ನಿಧಾನವಾಗಿ ಕಲ್ತ್ಕೊಳ್ಳಿ. ಈಗ ಇಲ್ಲಿಗೆ ನಾನು ಈ ಕ್ಲಾಸ್ನ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ ಮಾಡಬೇಕಾದ್ರೆ ಕಂಬ ಏನು ಮಾಡ್ಕೊಂಡಿರ್ತೀವಿ ಅಲ್ವಾ, ಅಲ್ಲಿಗೆ ಒಂದು ಚೈನ್ ಹಾಕೋಬೇಕು. ಎಕ್ಸ್ಟ್ರಾ ಇನ್ನೊಂದು ಚೈನು, ಎರಡು ಚೈನ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಡಿಸೈನ್ ಈ ರೀತಿ ಥ್ರೆಡ್ನ ಎಳೆದ್ರೆ ಅಲ್ಲಿಗೆ ನಮಗೆ ಡಿಸೈನ್ ಲಾಕ್ ಆಗುತ್ತೆ. ಈ ರೀತಿ ಬಂದಿರುತ್ತೆ. ಈಗ ಈ ಕಂಬಗಳನ್ನ ಯಾವ ರೀತಿ ಮಾಡೋದು ಅಂತನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಳೆಯ ಒಂದು ಕ್ಲಾಸಲ್ಲಿ ಈ ಕಂಬಗಳಿಂದನೇ ಯಾವ ರೀತಿ ನಾವು ಡಿಸೈನ್ನ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಫಸ್ಟು ಈ ಕಂಬಗಳನ್ನ ಯಾವ್ಯಾವ ರೀತಿ ಮಾಡಬೇಕು, ಡಬಲ್ ಕ್ರೋಶ ಕಂಬ ಯಾವ ರೀತಿ ಮಾಡಬೇಕು, ತ್ರಿಬಲ್ ಕ್ರೋಶ ಕಂಬ ಯಾವ ರೀತಿ ಮಾಡಬೇಕು, ಹಾಗೆಯೇ ಹಾಫ್ ಡಬಲ್ ಕ್ರೋಶನ ಯಾವ ರೀತಿ ಮಾಡಬೇಕು ಅಂತನ ತಿಳ್ಕೊಂಡಿರಿ ಸ್ನೇಹಿತರೆ, ಪ್ರಾಕ್ಟೀಸ್ ಮಾಡಿ. ನಾಳೆನ ಒಂದು ಕ್ಲಾಸಲ್ಲಿ ನಾನು ಕಂಬಗಳನ್ನ ಹಾಕಿ ಚೈನನ್ನು ಹಾಕಿ ಡಿಸೈನ್ನ ಯಾವ ರೀತಿ ನಾವು ಮಾಡ್ಕೊಂಡು ಹೋಗೋದು ಅಂತನ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.